ಒಬ್ರು ಹಿಡ್ಕೊಳ್ಳಿ ಅಲ್ಲ. ಚೆನ್ನಾಗಿ ಸಾಕ್ಬೇಕಾ? ಕೊಡೋದು ನಮ್ಮ ಕೆಲಸ, ಚೆನ್ನಾಗಿ ಸಾಕಿ. ಕರುಗೆ ಸ್ವಲ್ಪ ಹಾಕಿ. ಇದೇ ನಿಮಗೆ ಲಾಭ ಅದ್ರಗಿಂತಾನು. ಏನು ಹೇಳ್ರಿ? ಇದೊಂದಿದೆ ನೋಡಿ. ಇದು ನಮ್ಮ ಕರ್ನಾಟಕ ವೆದರ್ 20 ದಿನ ಆಯಿತು. ಕರ್ನಾಟಕಕ್ಕೆ ವೆದರಿಗೆ ಸೂಟಾಗಿ ಹೆಂಗೆ ಕುಣಿತಿದ್ದು ಗೊತ್ತಾಯ್ತು ನೋಡ್ರಿ. ಎಲ್ಲಿ ಬೇಕಲ್ಲಿ ಓಡಾಡ್ಕೊಂಡು ಆರಾಮಾಗಿರುತ್ತೆ. ಹಿಂಡಿ, ಮೇವು, ಒಣೆ ಹುಲ್ಲು ಏನು ಬಿಡಲ್ಲ. ಇದು 20+ ಇದು. ಈಗ ಬಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತ್ತು ನೋಡ್ರಿ, ಇನ್ನೂ ಇರಲಿಲ್ಲ. ಅದು ಸ್ಟ್ರೇಟ್ ಇದು. ಹೇಗಿದೆ ನೋಡಿ, ಆಕಳು ಹೋಗ್ತಾ ಇರೋದು. 55+ ಏನಂತ ಹೇಳಿದ್ದೆ.
पकड़ो बच्चा, आ जाओ।
ನೋಡ್ತಾ ಇರಿ ಸ್ನೇಹಿತರೆ.
उठाओ बच्चा, बच्चा।
ಹಾಂ, ಅದೇ ಆ ಕರು ಅದು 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 ಇಚ್ಚು ಎತ್ಕೊಂಬ ಅದು. 5 ಲಕ್ಷ ರೂಪಾಯಿ. ಎಲ್ಲ ಪಂಜಾಬಿನ ಮಣ್ಣಿದು.
ಇದಲ್ಲ.
ಹ್ಞೂ.
ಇಲ್ಲಿ ಮಣ್ಣಲ್ಲ.
ಅಲ್ಲಿಂದ ಬರುತ್ತಲ್ಲ ಮಣ್ಣು ಇಳಿಸಿರೋದು ನೋಡಿ. ಕಮ್ಮಿಲ್ಲ ಬೀಡು.
ಈ ಕಡೆ ಜಾತಿ ಎಲ್ಲ ಅನ್ಸುತ್ತಲ್ಲ?
ಈ ಕಡೆ ಅಲ್ಲ, ಅದು ಪಂಜಾಬ್ ತಳಿ ಅದು. ಮೊನ್ನೆ ಬನವಾಸಿ ಕೊಟ್ಟು, ಬನವಾಸಿಗೆ, ನಿಮ್ಮ ಬನವಾಸಿಗೆ ಎರಡು ತೊಗೊಂಡದ್ದು, ಭಾಳ ತೊಗೊಂಡದ್ದು, ಎರಡೆರಡು ಲಕ್ಷದ್ದು. ಮೆಲ್ಲಿಗೆ ಮೆಲ್ಲಿಗೆ ತಳಿ, ಸ್ವಲ್ಪ ಗಾಡಿ ಹಿಂದ್ಗಡೆ ತೊಗೊಳ್ಳಿ ಅದು. ಅಣ್ಣ, ಸ್ವಲ್ಪ ಗಾಡಿ ಹಿಂದೆ ತೊಗೊಳ್ಳಿ. ಹಾಂ, ಬಿಚ್ಚು ಬಿಚ್ಚು, ಓಡಿಸು. ಇದು 30 ಪ್ಲಸ್, 30, 35 ಬರುತ್ತೆ. ಚೆನ್ನಾಗಿ ತಗೊಂಡು 40 ಅಂತ ಹೇಳ್ಕೊಟ್ಟಿರೋದನು. 30 ಲೆಕ್ಕ ಇಟ್ಕೊಳ್ಳಿ. 30 ಬಂದ್ರು ದುಡ್ಡು ಒಯ್ಯಿಲ್ಲ, ಎರಡು ಹೊತ್ತಿ. ಹೇಗಿದೆ ಹಸು ನೋಡಿ, ಹೈಟು ವೇಟು. ನಿನ್ನೆ ಬಂದಿದೆ, ನೀವು ಬಂದಿರಲ್ಲ. ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ ಬಾ. ಹೊರಗಡೆ ದೂರ ತೊಗೊಂಡೋಗ್ಬೇಡ. ಹೈಟ್ ವೇಟ್ ಬಾಡಿ ನೋಡಿ ಹೆಂಗಿದೆ ಹಸು. ಈ ಥರ ಹಸು ಕಟ್ಬೇಕ್ರಿ. ಒಂದು ಇದಿದೆಯಲ್ಲ, ಬಾಟ ಮಾಡತ್ತಲ್ಲ ಇದು. ಇದು ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಇನ್ನೂ ಭಾಳ ಟೈಮ್ ಇದೆ ಇದು. 20 ದಿನ ಟೈಮ್ ತೊಗೊಳತ್ತೆ. ಅಲ್ಲೇ ಕಟ್ಬಿಡು. ವೈಟ್ ಒಂದು ಬಿಚ್ಕೊಂಬ. ಅಂದರೆ ಆಕಳಂದ್ರೆ ಕೆಚ್ಚಲು ತುಂಬ. ಮೊನ್ನೆ ಕೊಟ್ಟೆ ಇದು 1.50ಕ್ಕೆ ಈ ಥರ ಸೇಮು. ಅವ್ರು ಫಸ್ಟಿಗೆ ತೊಗೊಂಡು ಅಯ್ಯಯ್ಯೋ ಅಂತ ಹೇಳಿ.